ಕಾರ್ಯಕ್ರಮವನ್ನು ಇಟ್ಕೊಳ್ತೀವಿ. ಈಗ ನಮ್ಮ ಕ್ಷೇತ್ರದ ಶಾಸಕರು ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಕೋರ್ತೀನಿ. ದಯವಿಟ್ಟು ಯಾರು ಗೊಂದಲ ಮತ್ತು
ಉಪನ್ಯಾಸವನ್ನು ಏರ್ಪಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನಾನು ಬರೋದು ಸ್ವಲ್ಪ ತಡ ಆಯಿತು. ಇಲ್ಲಿ ಸಾರ್ವಜನಿಕ ಕೆಲಸ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಜನಕ್ಕೆ ಏನಪ್ಪ ಅಂದರೆ ಮದುವೆ ಬರಲಿಲ್ಲ, ನಾಮಕರಣಕ್ಕೆ ಬರಲಿಲ್ಲ ಅನ್ನೋದೇ ದೊಡ್ಡ ಇದು. ಬೆಳಗ್ಗೆ ಹೆಚ್ಚು ಕಮ್ಮಿ ನಾನು ಆರು ಮದುವೆ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀನಿ.
ಹೌದು ಹೌದು ಹೌದು.
ಇದನ್ನು ನಾನು ಹೆಚ್ಚು ಇನ್ನೂ ಕಾರ್ಯಕ್ರಮಗಳಿದೆ, ನಾನು ಹೆಚ್ಚು ಹೊತ್ತು ಇರೋಕ್ಕೆ ಹೋಗೋದಿಲ್ಲ. ಈಗಾಗಲೇ ಗೌಡ ಎಲ್ಲ ವಿಚಾರನ ತಿಳಿಸಿದ್ದಾರೆ. ನೀವು ಕೂಡ ಅನುಭವಿಸಿದ್ದೀರಿ, ಅನುಭವ ಇರ್ತಕ್ಕಂಥವ್ರು ಇದ್ದೀರಿ. ನಾನು ಈ ಕಟ್ಟಡಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ನಾನು ಈಗ ಈಗ ನೀವು ನೀವು ಹತ್ತು ಲಕ್ಷ ಕೊಡ್ತೀರಾ?
ಹಾಂ,
ಹೌದಣ್ಣ, ಹತ್ತು.
ನಾನು ಹತ್ತು ಲಕ್ಷ ಕೊಡ್ತೀನಿ. ನೀವೆಷ್ಟು ಕೊಡ್ತೀರಿ?
ಅವ್ರು ಎರಡು ಲಕ್ಷ.
ನಾವು ಎರಡು ಲಕ್ಷ ಕೊಡ್ತೀವಿ.
ಏ ಏ ಎರಡು ಅಂತ ಕೊಡ್ರಿ, ಐದು ಐದು ಕೊಡಿ.
ಎರಡು ಲಕ್ಷ.
ನಾ ನಾನು ಹತ್ತು ಲಕ್ಷ ಕೊಡ್ತೀನಿ, ನೀವು ಕೊಡಿ.
ಆಯ್ತು ಆಯ್ತು.
ನಿಮ್ಗೇನಾರ ಜಾಗ ಬೇಕು ಅಂದ್ರೆ ನಾನೇ ಕೊಡೋದು ನಿಮಗೆ.
ಹಾಂ
ಇಪ್ಪತ್ತೈದು ಲಕ್ಷ ಕೊಡ ಕೊಡೋಣ.
ಹಾಂ
ಯಾಕಂದರೆ ಇದು ಮೈನ್ ರೋಡ್ನಲ್ಲಿ ಬರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಟ್ಟಿ, ಚೆನ್ನಾಗಿ ಚೆನ್ನಾಗಿ ಕಟ್ಟಿ ಹೇಳ್ತೀರಲ್ಲ, ಹತ್ತು ಲಕ್ಷ ಕೊಡ್ತೀನಿ.
ಹಾಂ ಆಯ್ತು. ಹಾಂ, ಓಕೆ.
ಈಗ ನಾನೀಗ ಅಂದರೆ ನೀವು ಬರೋದು ಏಳ್ನೂರು ಏಳ್ನೂರೈವತ್ತು ಲೀಟ್ರ್ ಹಾಲು ಭಾಳ ಕಡಿಮೆ ಅಲ್ಲ?
ಕಡಿಮೆ ಆಯ್ತು
ಹಾಂ,
ಈಗ ಅದನ್ನೇ ಜಾಸ್ತಿ ಮಾಡಿಸ್ತಾ ಇದೀವಿ ಸರ್.
ಸ್ವಲ್ಪ, ಒಂದು ಸಾವಿರ ಲೀಟ್ರ್ ಹಾಲು ಮೇಲೆ ಹೋಗ್ಬೇಕು.
ಈಗ ಈಗ ಲೋನು ಅದು ಇದು ಮಾಡಿಸಿ ಸ್ವಲ್ಪ ಇನ್ನು
ಅದೇ ಹ್ಞೂ
ಮುಂಚೆ ಬಂದ್ರೆ
ಬರುತ್ತೆ, ಸಾವಿರ ಲೀಟ್ರ್ ಬರುತ್ತೆ.
ಮಾಡಿ.
ಹಾಂ
ನಾನು
ಇಪ್ಪತ್ನಾಲ್ಕು ಕ್ಯಾನ್ವರೆಗೂ.
ನೀವು ನೀವು ಕೂತು ಮಾ ಮಾತಾಡ್ಕೊಳ್ಳಿ. ನಾನು ಹೆಸರು ಕೂಡ ನಾನು ಹೇಳಿದ ಮೇಲೆ ನಿಮ್ಮ ಎಮ್ ಡಿ ಜಗದೀಶ್ ಇದ್ನಲ್ಲ, ಅವ್ನು ಜಗದೀಶನ್ ನಾನೇ ಹಾಕ್ಸಿದ್ದು ಎಮ್ D ಆಗಿ.
ಹ್ಞೂ, K M F M D, K M K M F M.
ಅವ್ನು ಕರೆದು ಕೂತು ಸಿರಾಕ್ ಏನು ಮಾಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಯೋಚನೆ ಮಾಡಿದೆ. ಅದು ಏನೋ ಎಲ್ಲ ಗೊಂದಲ ಆಗಿ ಟ್ರಾನ್ಸ್ಫರ್ ಆಗ್ಬಿಟ್ಟು ಅವನೀಗ. ಈಗ ಟ್ರಾನ್ಸ್ಫರ್ ಆಗಿರೋದ್ರಿಂದ ನಂದು ಸ್ವಲ್ಪ ನನ್ನ ಸ್ವಲ್ಪ ನಾನು ಹೇಳಿದಂಗೆ ಕೆಲಸ ಮಾಡೋಣ ಅವನು ಸ್ವಲ್ಪ ಎಡವಟ್ಟಾಗಿದೆ. ಜಾಗದ್ದು ಕೊಡ್ತೀನಿ ಕೊಡ್ತೀನಿ ನೀನೊಂದು ಸರಿ ಕೂತ್ಕೊಂಡು ಏನು ಮಾಡ್ಬೋದು ಅಂತೇಳಿ. ಈಗೇನಾಗಿದೆ ಅಂದರೆ ನೀವು ಹಾಸನ್ ಮೇಜರ್ ಡೈರಿ ಇರೋದ್ರಿಂದ ಇಲ್ಲಿ ಏನು ಡೆವಲಪ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಇದೆ.
ಹ್ಞೂ
Production dairy ಮಾಡ್ಬೋದಣ್ಣ.
ಅದನ್ನು ಈಗ ನಾ ನಂದೇನಿತ್ತು ಅಂದರೆ ಯಾವುದೋ ಒಂದು ಬ್ರ್ಯಾಂಡು, ಸಿರಾದು ಒಂದು ಬ್ರ್ಯಾಂಡು, ಇಲ್ಲ ಒಂದು ಬೆಣ್ಣೆನೋ ತುಪ್ಪನೋ ಯಾವುದೋ ಒಂದು ಬ್ರ್ಯಾಂಡ್ ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಆ ದೃಷ್ಟಿ ಇಟ್ಕೊಂಡು ನಾನೇನೋ ಮಾಡಿದೆ.
ಹ್ಞೂ ಹ್ಞೂ
ಅವನೇನೆಲ್ಲ ಪ್ಲ್ಯಾನೆಲ್ಲ ಮಾಡ್ದ, ಮಾಡ್ದಾದ್ಮೇಲೆ ಎಲ್ಲ ಒಂದು ಕಡೆಗೆ ಕೈಗೂಡೋಕ್ಕಾಗಲಿಲ್ಲ. ಈಗ ಅದ್ರ ಬಗ್ಗೆ ಚಾಲನೆ ನೀಡ್ತೀನಿ. ಒಂದು ದಿವಸ ಕೂತ್ಕೊಂಡು ಯಾವತ್ತಾರನ್ನು ಮುಂದಿನ ವಾರ ಯಾವತ್ತಾರ ಒಂದು ದಿವಸ ಕೂತ್ಕೊಂಡು ನಮ್ಮ ಡೈರಿ ಅಧಿಕಾರಿಗಳು ಆಮೇಲೆ ದ ಧರ್ಮಸ್ಥಳದವರು ಕೂಡ ಕೂತ್ಕೊಂಡು ಯೋಚನೆ ಮಾಡಿ ಏನಾರು ಮಾಡಿ ಯಾವ್ದಾದ್ರು ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಆಗಬೇಕು. ಯಾಕಂದರೆ ನಾನು ನಾನು ಪಶುಸಂಗೋಪನೆ ಮಂತ್ರಿನೂ ಆಗಿದ್ದೆ, ಕೃಷಿ ಮಂತ್ರಿನೂ ಕೂಡ ಆಗಿದ್ದೆ. ಇವತ್ತು ಏನಾದರೂ ಮಾಡಿ ಕೃ ಪಶು ಸಂಗೋಪನೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತಕ್ಕಂಥ ನನ್ನ ಪರಿಕಲ್ಪನೆ ಇದೆ. ಅದಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಮತ್ತು ಈಗ ನನಗೆ ಒಂದು ಬೇಸರ ಆಗಿದ್ದು ಹೋದರೆ, ಈಗ ಕಳೆದ ನಾಲ್ಕೈದು ದಿವಸದಿಂದ ಯಾವಾಗಲಾರು ಟಿ ವಿ ನೋಡಿದ್ರೆ ರಾತ್ರಿ ಹೊತ್ತು ಕೂತ್ಕೊಂಡು ಬೇಸರ ಆಗ್ತದೆ. ಕಲ್ಲಂಗಡಿಕಾಯಿ ಕೀಳೋಕ್ಕಾಗೋದಿಲ್ಲ, ಟೊಮೊಟೊ ಅದನ್ನು ಕಿತ್ತವನು ಅಲ್ಲೇ ಬಿಸಾಕ್ತಾ ಹೋಗ್ತಾನೆ, ಈ ಪರಿಸ್ಥಿತಿಯಾಗಿದೆ.
ಹ್ಞೂ ಕುಂಬಳಕಾಯಿ
ಅದಕ್ಕೆ ನಾನು ಇದನ್ನೆಲ್ಲದು ಅರ್ಥ ಅರ್ಥ ಮಾಡ್ಕೊಂಡೇನೆ ಈಗ ನಾವು ಸಿರಾದಲ್ಲಿ ಒಂದು ಕೋಲ್ಡ್ ಸ್ಟೋರೇಜು ಶುರು ಮಾಡ್ತಾಯಿದ್ದೀವಿ. ಕೋಲ್ಡ್ ಸ್ಟೋ ಸಂಸ್ಕರಣಾ ಘಟಕವನ್ನು ಕೂಡ ಈಗ ಮಾಡ್ತಾಯಿದ್ವಿ. ಸುಮಾರು ಹನ್ನೆರಡೂವರೆ ಕೋಟಿ ರೂಪಾಯಿಗೆ ಮಂಜೂರಾತಿ ಆಗಿದೆ. ಇನ್ನೊಂದು ಮುಂದಿನ ವಾರ ಕೆಲಸ ಪ್ರಾರಂಭ ಆಗ್ತದೆ. ಆಗ ಅದು ಆದ ಮೇಲೆ ನೀವೇನೇ ಇದ್ದರೂ ಸಹಿತ ಅಲ್ಲಿ ಇಟ್ಟು ತಗೊಂಡೋಗೋ ಕೆಲವು ದಿವಸ ಇಟ್ಟು ಆಮೇಲೆ ಮಾರೋದಕ್ಕೆ ಬರ ಬರ್ತದೆ. ಇವತ್ತು ಆ ಸೌಕರ್ಯ ಸೌಲಭ್ಯ ನಮ್ಮ ತಾಲೂಕಿನಾಗ ಇಲ್ಲದೇ ಇರೋದ್ರಿಂದಲೇ, ನಮ್ಮ ತಾಲೂಕೇ ಅಂತಲ್ಲ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಅದನ್ನು ಕೆಲಸವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಈಗಾಗಲೇ ಜಾಗನೂ ಕೂಡ ಕೊಟ್ಟಿದ್ದೀನಿ. ಅದ್ರ ಜೊತೆಲಿ ಹುಣಸೆಗೆ ಹುಣಸೆ ಪಾರ್ಕನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದು ಮಾಡಿ ಅದನ್ನು
ಭಾಳ ಮುಖ್ಯ. ದಾಳಿಂಬೆ ಮತ್ತು
ಅಲ್ಲ ಹುಣಸೆ ಹಣ್ಣು ಕೂಡ ಅದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಇಪ್ಪತ್ತು ಎಕರೆ ಲ್ಯಾಂಡನ್ನು ಎ ಪಿ ಎಮ್ ಸಿ ಜಾಗನ ನಾನು ಹಿಂದೆನೇ ಮಾಡಿಟ್ಟಿದ್ದೆ.
ಹಾಂ
ಅಲ್ಲೇ ಇಪ್ಪತ್ತು ಎಕರೆನೂ ಅಲ್ಲೇ ಕೊಟ್ಟಿದ್ದೀನಿ. ಅಲ್ಲೇ ಕೋಲ್ಡ್ ಸ್ಟೋರೇಜು ಬರುತ್ತೆ ಮತ್ತು ಹುಣಸೆ ಸಂಸ್ಕರಣೆ ಮಾಡೋದಕ್ಕೆ ಏನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದು. ನೋಡಿ, ನಮಗೆ ಏನಾಗ್ತದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಕಡೆ ನಾವು ಗಮನ ಕೊಡಬೇಕಾಗ್ತದೆ. ಈಗ ಕರೋನಾ ಬಂತು, ಮನೆ ಹಾಳಾಗುವಾಗ ಅದು ಎಂಥದ್ದೋ ವ್ಯಾಕ್ಸಿನ್ ಅಂತ ಕೊಟ್ಟರು. ವ್ಯಾಕ್ಸಿನ್ ಕೊಟ್ಟ ಮೇಲೆ ನೀವು ನಂಬ್ತಿರೋ ಬಿಡ್ತಿರೋ, ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ವರ್ಷದೊಳಗೆ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗಿದೆ.
ಹೌದು ಹೌದು.
ಅದನ್ನು ನಾವು ಯಾವ ರೀತಿಯಾಗಿ ತೆಗಿಬೋದು ಅಂತ ಹೇಳಿದ್ರೆ, ನಾವೆಲ್ಲ ಒಂದು ಕಡೆ ನೈಸರ್ಗಿಕವಾಗಿರ್ತಕ್ಕಂಥ ಸ್ವಾಭಾವಿಕವಾಗಿ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥದ್ದನ್ನು ತಿಂದಾಗ ಮಾತ್ರ ನಾವು ಬದುಕಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅದೊಂದೇ ಪರಿಹಾರ. ನನಗೆ ನಾನು ಹುಣಸೆ ಅದು ಒಂದು ಈಗ ಸುಮಾರು ಒಂದು ಎರಡು ತಿಂಗಳಲ್ಲಿ ನಮ್ಮ ವೈಸ್ ಚಾನ್ಸಲರು ಅವರೆಲ್ಲರನ್ನೂ ಕೂಡ ಕರೆದು ಒಂದು ನಮ್ಮ ತುಮಕೂರಿಂದ ಎಲ್ಲ ಸಿರಾದಿಂದಲೂ ಕೂಡ ರೈತರು ಕೂಡ ಬಂದಿದ್ದರು. ಅದು ಒಂದು ಕಾರ್ಯಾಗಾರ ಮಾಡಿದ್ವಿ. ಕಾರ್ಯಾಗಾರ ಮಾಡಿದಾಗ ನಾವು ಒಂದನೇ ಕಾರ್ಯಾಗಾರ ಆಯಿತು, ಎರಡನೇ ಕಾರ್ಯಾಗಾರ ಮಾಡಬೇಕಾದಾಗ ಎಲ್ಲ ಆಫೀಸರ್ಸ್ ಎಲ್ಲ ಬಂದಿದ್ದರು. ನಾನು ಆಫೀಸರ್ಸ್ ಎಲ್ಲ ಏನಪ್ಪ ನೀವು ಡಿ ಎಫ್ ಒಗಳೆಲ್ಲ ಬಂದುಬಿಟ್ಟಿದ್ದಾರಲ್ಲ, ಏನು ಕತೆ ಅಂದರೆ, ಸರ್ ನೀವು ನೀವು ಈ ಥರ ಕರೆದಿರೋದು ಒಳ್ಳೇದಾಯಿತು, ಇದರಲ್ಲಿ ನಮ್ಮ ಅನುಭವದ ಕೆಲವು ಮಾತುಗಳಿದೆ ಹೇಳಬೇಕು ಅಂತ ಹೇಳಿದ್ರೆ, ಆ ಶಾಂತಪ್ಪ ಅಂತ ಒಬ್ಬ ಡಿ ಎಫ್ ಅವನು ಅವನು ಹೇಳ್ತಾ ಇದ್ದ, ನನ್ನ ಹೆಂಡ್ತಿಗೆ ಕಾಲು ನೋವು ತುಂಬ ಇತ್ತು, ಏನು ಮಾಡಿದರೂ ಹೋಗಿರಲಿಲ್ಲ, ನಾನು ಮಾಡಬಾರ್ದೆಲ್ಲ ಟ್ರೀಟ್ಮೆಂಟ್ ಮಾಡಿಸೋದೇ ಆಗಲಿಲ್ಲ, ಕೊನೆಗೆ ಹುಣಸೆ ಬೀಜನ ಹುಣಸೆ ಬೀಜ ಪೌಡ್ರನ್ನ ಕೊಟ್ಟ ಮೇಲೆ ಕಾಯಿಲೆ ವಾಸಿ ಆಯಿತು.
ಹ್ಞೂ ಹ್ಞೂ ಹೌದು ಸರ್.
ಅಂದರೆ ಹುಣಸೆ ಬೀಜ ಏನಾಗಿದೆ ಅಂದರೆ, ನಾವು ಎಲ್ಲ ಯಾ ಎಲ್ಲರೂ ಬಿಸಾಕ್ತೀವಿ, ನಾವು ಯಾರೂ ಉಪಯೋಗಿಸೋದಿಲ್ಲ. ಆ ಹುಣಸೆ ಬೀಜನ ಹೆಪ್ಪನ್ನು ತೆಗೆದು ಪ ಪೌಡ್ರ್ ಮಾಡಿದ್ವಿ, ಹುರಿದು ಪೌಡ್ರ್ ಮಾಡಿದರೆ ಅದು ಅದರಂಥ ಔಷಧಿ ಗುಣ ಇರ್ತಕ್ಕಂಥದ್ದು ಇನ್ನೊಂದು ಬೀಜಕ್ಕಿಲ್ಲ. ಇದು ನಮಗೆ ಅರ್ಥ ಆಗ್ತಾಯಿಲ್ಲ. ಇದಕ್ಕೆ ನಾನು ಇದಕ್ಕೆ ಒತ್ತು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಭಾಳಷ್ಟು ಚರ್ಚೆ ಮಾಡಿ ಸಿ ಎಫ್ ಟಿ ಆರ್ ಹತ್ರ ಮಾತಾಡಿ ನಾನು ಅದು ಮಾಡಿದ್ದೀನಿ. ಸೊ ಇದು ಈ ರೀತಿಯಾಗಿ ನಾವೆಲ್ಲ ಒಂದು ಕಡೆಗೆ ರೈತರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಕೂಡ ಮಾಡ್ತೀನಿ. ಕೋಲ್ಡ್ ಸ್ಟೋರೇಜ್ ಬಹುಶಃ ನಂದು ಆರು ತಿಂಗಳೊಳಗೆ ಮುಗೀತ ಮುಗೀತದೆ, ಆರು ತಿಂಗಳು ಎಂಟು ತಿಂಗಳೊಳಗೆ ಮುಗೀತದೆ. ಮುಂದಕ್ಕೆ ಈ ರೀತಿಯಾದಂಥದ್ದನ್ನು ಯಾವುದು ನೀವು ಏನೇ ಬೆಳೀಲಿ, ಕಲ್ಲಂಗಡಿಕಾಯಿ ಬೆಳೀತಿರೋ ಅಥವಾ ಇನ್ನೊಂದು ಬೆಳೀತಿರೋ ಏನೇ ಬೆಳೆದ್ರೂ ಕೂಡ ಅದನ್ನು ರೇಟ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾರೋವಂಥ ಪ್ರಶ್ನೆ ಬರದೇ ಇರತಕ್ಕಂಥ ರೀತಿಯ ತಡೆಗಟ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಬೇರೆ ಕಾರ್ಯಕ್ರಮ ಇದೆ ಹೆಚ್ಚು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.